ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel guys. ಇವತ್ತು ನಾನು ನಿಮ್ಮ ಜೊತೆ ನನ್ನ ಹೆಮ್ಮೆಯ ಮಲೆನಾಡಿನ ಬಗ್ಗೆ ನಿಮಗೆ ಗೊತ್ತಿರದೇ ಇರುವಂಥ ತುಂಬ ಇಂಟ್ರೆಸ್ಟಿಂಗ್ ವಿಷಯಗಳಿದೆ, ಅದೆಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮಲೆನಾಡಿನ ಹಳ್ಳಿ ಆಗಿರ್ಬೋದು, ಮಲೆನಾಡಿನ ಜೀವನ ಆಗಿರ್ಬೋದು, ಹಾಗೆಯೇ ಮಲೆನಾಡಿನ ಕಾಡುಗಳ ಬಗ್ಗೆ ನಿಮಗೆ ಗೊತ್ತಿದ್ದಂಥ ಒಂದಿಷ್ಟು ರಹಸ್ಯಗಳಿದೆ. ಸೊ ಅದೆಲ್ಲವನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೆ ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆ ತನಕನೂ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮಲೆನಾಡು ಅಂದ ತಕ್ಷಣ ಏನು ನೆನಪಾಗುತ್ತೆ ನಿಮಗೆ? ಮುಂಜಾನೆಯ ಮಂಜು ಮುಸುಕಿದ ಅಡಿಕೆ ತೋಟಗಳಾಗಿರ್ಬೋದು, ಕಾಫಿ ಎಸ್ಟೇಟ್ ಆಗಿರ್ಬೋದು, ಅವಾಗವಾಗ ಬಂದು ಹೋಗುವಂಥ ಮಳೆ ಆಗಿರ್ಬೋದು, ರಸ್ತೆಯ ಮಧ್ಯೆ ಸಾಗುವಾಗ ಅಲ್ಲಲ್ಲಿ ಕಾಣಸಿಗುವಂಥ ಒಂಟಿ ಮನೆಗಳಾಗಿರ್ಬೋದು, ನೆಟ್ವರ್ಕೇನೇ ಇರದೇನೆ ಇರುವಂಥ ಕೆಲವೊಂದಿಷ್ಟು ಇಂಟೀರಿಯರ್ ಪ್ಲೇಸ್ಗಳಾಗಿರ್ಬೋದು. ಅದೇ ರೀತಿಯಾಗಿ ನಿತ್ಯ ಹರಿದ್ವರ್ಣದ ಕಾಡುಗಳು, ಸದಾ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಿರುವಂತಹ ಮರಗಳು, ಕಾಡುಗಳು, ಬೆಟ್ಟ ಗುಡ್ಡ, ನದಿ, ಜಲಪಾತ, ಹಕ್ಕಿಗಳ ಚಿಲಿಪಿಲಿ, ಹಾಗೆಯೇ ಇನ್ನು ಸಾಕಷ್ಟು ಸಾಕಷ್ಟು ಮಲೆನಾಡು ಅಂದ ತಕ್ಷಣ ನೆನಪಾಗುತ್ತೆ ಅಲ್ವಾ?
ಮಲೆನಾಡಿನ ಹಳ್ಳಿಯೊಂದರ ಈ ಪ್ರಾರ್ಥನಾ ನಡಿಗೆ ಅತ್ಯಂತ ಸುಂದರ ಮತ್ತು ಆಧ್ಯಾತ್ಮಿಕ ಅನುಭವವನ್ನು ಕೊಡುತ್ತೆ. ಮಲೆನಾಡಿನ ಹಸಿರು ಸಿರಿಯ ನಡುವೆ ಸಾಗುವ ಈ ನಡಿಗೆ ಕೇವಲ ದೈಹಿಕ ವ್ಯಾಯಾಮ ಅಲ್ಲ, ಬದಲಾಗಿ ಪ್ರಕೃತಿಯೊಂದಿಗೆ ನಮ್ಮ ಮನಸ್ಸನ್ನು ಜೋಡಿಸುವ ಒಂದು ಪ್ರಕ್ರಿಯೆ. ಮುಂಜಾನೆಯ ಮಂಜು ಮುಸುಕಿದ ಅಡಿಕೆ ತೋಟಗಳು, ಕಾಫಿ ಎಸ್ಟೇಟ್ಗಳು, ಗದ್ದೆಗಳ ನಡುವೆ ನಡೆಯುವಾಗ ಮಲೆನಾಡಿನ ಒಂದು ನೈಜ ಸೌಂದರ್ಯ ಅನಾವರಣಗೊಳ್ಳುತ್ತೆ. ಹಕ್ಕಿಗಳ ಚಿಲಿಪಿಲಿ, ಜಲಪಾತಗಳ ಸದ್ದು ಇಲ್ಲಿನ ಒಂದು ಪ್ರಾರ್ಥನೆಯ ಸಂಗೀತದಂತೆ ಕೇಳಿಬರುತ್ತೆ. ಮಲೆನಾಡಿನ ಹಳ್ಳಿಗಳಲ್ಲಿ ಬೆಳಿಗ್ಗೆ ಬೇಗನೆ ಸೂರ್ಯೋದಯ ಆಗೋದಿಲ್ಲ. ಮಂಜಿನ ಮುಸುಕುಗಳಿಂದ ಬೆಟ್ಟಗಳು ಆವರಿಸಿಕೊಂಡಿರುತ್ತೆ. ಹಕ್ಕಿಗಳ ಚಿಲಿಪಿಲಿ, ದೂರದ ಗುಡ್ಡದ ಮೇಲೆ ಕೇಳಿ ಬರುವಂತಹ ನವಿಲಿನ ಕೂಗು ಇಲ್ಲಿನ ಒಂದು ಅಲ್ಜಾಮ್ ಅಂತಾನೆ ಹೇಳ್ಬಹುದು. ಮುಂಜಾನೆಯ ತೋಟದ ಕಡೆಯಿಂದ ಬರುವಂತಹ ಮಣ್ಣಿನ ವಾಸನೆ, ಕಾಫಿ ಪುಡಿಯ ಘಮಲು ಮನಸ್ಸಿಗೆ ಒಂದು ರೀತಿಯ ನೆಮ್ಮದಿಯನ್ನು ತಂದುಕೊಡುತ್ತೆ.
ಇವಾಗ ನಾನು ನಮ್ಮ ಮಲೆನಾಡಿನ ಕಾಡುಗಳ ವಿಶೇಷತೆಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮಲೆನಾಡು ಅಂತ ಹೇಳಿದ್ರೆ ಸದಾ ಮಳೆ ಸುರಿಯುವಂತಹ ನಾಡು. ಇಲ್ಲಿನ ಕಾಡುಗಳು ಕೇವಲ ಮರಗಳಲ್ಲ, ಅವು ಒಂದು ಜೀವಂತ ಅದ್ಭುತ. ಮಲೆನಾಡಲ್ಲಿ ನೀವು ಜಾಸ್ತಿಯಾಗಿ ನಿತ್ಯ ಹರಿದ್ವರ್ಣದ ಕಾಡುಗಳನ್ನು ನೋಡ್ಬೋದು. ಮಲೆನಾಡಿನ ಬಹುತೇಕ ಭಾಗವು ದಟ್ಟವಾದ ನಿತ್ಯ ಹರಿದ್ವರ್ಣದ ಕಾಡುಗಳಿಂದ ಕೂಡಿದೆ. ನಮ್ಮ ಮಲೆನಾಡಲ್ಲಿ ವರ್ಷವಿಡೀ ಮಳೆ ಬೀಳೋದ್ರಿಂದ ಮರಗಳು ಯಾವಾಗಲೂ ಹಸಿರಾಗೇ ಇರ್ತವೆ. ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಅಂತ ಹೇಳಿದ್ರೆ ಆಗುಂಬೆ. ಇದನ್ನು ದಕ್ಷಿಣ ಭಾರತದ ಚಿರಾಪುಂಜಿ ಅಂತ ಕರೀತಾರೆ. ಇಲ್ಲಿನ ಕಾಡುಗಳು ಎಷ್ಟು ದಟ್ಟವಾಗಿರುತ್ತೆ ಅಂತ ಹೇಳಿದ್ರೆ ಸೂರ್ಯನ ಕಿರಣ ಕೂಡ ನೆಲಕ್ಕೆ ತಾಕಬಾರ್ದು, ಅಷ್ಟು ದಟ್ಟವಾಗಿ ಇರುತ್ತೆ.
ಮಲೆನಾಡು ಭಾಗದಲ್ಲಿ ವನದೇವತೆಯೇ ಪ್ರಕೃತಿಯ ಸಂರಕ್ಷಕೆ ಅನ್ನೋದನ್ನ ಜಾಸ್ತಿಯಾಗಿ ನಂಬುತ್ತಾರೆ. ಹಾಗೆಯೇ ನಮ್ಮ ಮಲೆನಾಡು ಜನರ ನಂಬಿಕೆಯ ಪ್ರಕಾರ ಕಾಡು ಕೇವಲ ಮರಗಳ ಸಮೂಹವಲ್ಲ, ಅದು ಒಂದು ಪ್ರಕೃತಿ ದೇವಿಯ ವಾಸಸ್ಥಾನ ಅನ್ನೋದನ್ನ ಜಾಸ್ತಿಯಾಗಿ ಇಲ್ಲಿವರೆಗೂ ನಂಬ್ಕೊಂಡು ಬಂದಿದ್ದಾರೆ. ಹಾಗೇನೆ ವನದೇವತೆಯನ್ನ ಪ್ರಾರ್ಥಿಸೋದಂದ್ರೆ ಕಾಡನ್ನ ಗೌರವಿಸೋದು ಅಂತ ಅರ್ಥ. ಮಲೆನಾಡಿನ ಜನರ ನಂಬಿಕೆ ಪ್ರಕಾರ ಕಾಡು ಕೇವಲ ಮರಗಳ ಸಮೂಹವಲ್ಲ, ಅದು ವನದೇವತೆಯ ವಾಸಸ್ಥಾನ ಅನ್ನೋದನ್ನ ಇಲ್ಲಿ ತನಕನೂ ನಂಬ್ಕೊಂಡು ಬಂದಿದ್ದಾರೆ. ಕಾಚಾರ ಏನು ಅಂದ್ರೆ ನಮ್ಮ ಪೂರ್ವಜರು ಹೇಳೋ ಪ್ರಕಾರ ವನದೇವತೆಯೇ ಪ್ರಕೃತಿಯ ಸಂರಕ್ಷಕಿಯಂತೆ. ತುಂಬಾ ಹಿಂದಿನ ಕಾಲದಲ್ಲಿ ಪ್ರಕೃತಿಯನ್ನ ದೈವ ಅಂತ ಕರಿತಿದ್ರಂತೆ. ವನದೇವತೆಯನ್ನ ಪೂಜಿಸೋದು ಅಂತ ಹೇಳಿದ್ರೆ ಕಾಡಿನ ಒಂದು ಸಮತೋಲನವನ್ನ ಕಾಪಾಡೋದಂತೆ. ಮಲೆನಾಡಿನ ಜನರು ಹಿಂದಿನ ಕಾಲದಲ್ಲಿ ಕಾಡಿಗೆ ಹೋಗೋದ್ಕಿಂತ ಮುಂಚೆ ವನದೇವತೆಯ ಒಂದು ಅನುಮತಿಯನ್ನ ಕೇಳ್ಬಿಟ್ಟು ಅವರು ಕಾಡಿಗೆ ಹೋಗ್ತಾ ಇದ್ರಂತೆ. ಆಕ್ಚುಲಿ ಈ ವಿಚಾರ ಇದು ಮನುಷ್ಯನ ಅಹಂಕಾರವನ್ನ ಕಡಿಮೆ ಮಾಡಿ ಪ್ರಕೃತಿಯ ಮುಂದೆ ನಾವು ತೀರಾ ಸಣ್ಣವರು ಅನ್ನೋ ಒಂದು ವಿನಯವನ್ನು ಕೂಡ ನಮಗೆ ಕಲಿಸುತ್ತಂತೆ.
ನಮ್ಮ ಮಲೆನಾಡಲ್ಲಿ ಪ್ರಕೃತಿಯೇ ದೇವರು. ಪ್ರತಿಯೊಂದು ಮರ, ಗಿಡ, ಪ್ರಾಣಿಗಳನ್ನು ದೈವಿಕ ಭಾವನೆಯಿಂದ ನೋಡೋದು ನಮ್ಮ ಮಲೆನಾಡಿನ ಒಂದು ವಿಶೇಷ. ಇದು ನಮಗೆ ಪ್ರಕೃತಿಯ ಒಂದು ದೇವಸ್ಥಾನ ಅನ್ನೋ ಒಂದು ಭಾವನೆಯನ್ನು ಮೂಡಿಸುತ್ತೆ. ಮಲೆನಾಡಿನ ಈ ಅನುಭವ ಮನುಷ್ಯ ಮತ್ತು ಪ್ರಕೃತಿಯ ನಡುವಿನ ಒಂದು ಅವಿನಾಭಾವ ಸಂಬಂಧವನ್ನು ಗಟ್ಟಿಗೊಳಿಸುತ್ತೆ. ಪ್ರಕೃತಿಯೇ ದೈವ, ಪ್ರಕೃತಿ ಸಂರಕ್ಷಣೆಯ ಸಂಕೇತ. ವನದೇವತೆ ನೆಲೆಸಿದ್ದಾಳೆ ಎಂಬ ನಂಬಿಕೆಯೇ ಹಸಿರನ್ನು ಉಳಿಸ್ಕೊಂಡು ಬರಲಿಕ್ಕೆ ಪ್ರೇರಣೆ. ಈ ಕಾರಣಕ್ಕಾಗಿಯೇ ಮಲೆನಾಡಿನಲ್ಲಿ ಯಾರೂ ಕೂಡ ಕಾಡುಗಳನ್ನು ಕತ್ತರಿಸೋದಿಲ್ಲ. ಅಲ್ಲಿನ ಒಂದು ಹಸಿರು ಎಲೆಯನ್ನು ಕೀಳದೆ ಅದನ್ನು ಪವಿತ್ರವಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರ ಅನೇಕ ಕಾಡುಗಳನ್ನು ನಾಶ ಮಾಡ್ತಾ ಇದ್ದಾನೆ. ಬಟ್ ಹಿಂದಿನ ಕಾಲದಲ್ಲಿ ಈ ರೀತಿಯೆಲ್ಲ ಮಾಡ್ತಾ ಇರಲಿಲ್ಲ. ಪರಿಸರ ಸಂರಕ್ಷಣೆಯ ತತ್ವಕ್ಕೆ ನಮ್ಮ ಹಿರಿಯರು ನೀಡಿದಂತಹ ಅತ್ಯುತ್ತಮ ಉದಾಹರಣೆ ಅಂತಾನೆ ಹೇಳ್ಬೋದು ನಾವು ಇದನ್ನು. ಮಲೆನಾಡಿನ ಜನರು ಮತ್ತು ಕಾಡಿನ ನಡುವೆ ಒಂದು ಭಾವನಾತ್ಮಕ ಸಂಬಂಧವಿದೆ. ದೈವಸ್ಥಾನಗಳು, ಕಾಡಿನ ನಡುವೆ ಇರುವಂಥ ಸಣ್ಣ ಗುಡಿಗಳಾಗಿರ್ಬೋದು, ನಾಗಬನಗಳು ನಾವು ಜಾಸ್ತಿಯಾಗಿ ಮಲೆನಾಡಿನ ಕಾಡುಗಳಲ್ಲಿ ನೋಡ್ಬೋದು. ಜನರು ಕಾಡನ್ನು ದೇವರಂತ ನಂಬೋದ್ರಿಂದ ಅರಣ್ಯ ನಾಶ ಮಾಡೋಕ್ಕೂ ಕೂಡ ಹೆದರ್ತಾರೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಏನೂ ಇಲ್ಲ, ಪರಿಸರ ಹಾಳಾಗ್ತಾನೆ ಇದೆ. ಕಾಡಿನ ಪ್ರತಿಯೊಂದು ಪ್ರಾಣಿ ಮತ್ತು ಮರಗಳನ್ನು ವನದೇವತೆಯ ಆಸ್ತಿ ಅಂತ ಆವಾಗ ನಂಬ್ತಾ ಇದ್ರು. ಒಂದು ಸಾಲಲ್ಲಿ ಹೇಳಬೇಕಂದ್ರೆ ಮಲೆನಾಡಿನ ಕಾಡುಗಳು ಕೇವಲ ಪ್ರಕೃತಿಯಲ್ಲ, ಅವು ನಮ್ಮ ಸಂಸ್ಕೃತಿ, ನೀರು ಮತ್ತು ಜೀವನದ ಉಸಿರು. ಅದೇ ರೀತಿಯಾಗಿ ನಮ್ಮ ಮಲೆನಾಡು ಜೀವ ವೈವಿಧ್ಯತೆಯ ತಾಣ. ಮಲೆನಾಡಿನ ಕಾಡುಗಳಲ್ಲಿ ಜಗತ್ತಿನಲ್ಲಿ ಬೇರೆಲ್ಲೂ ಕಾಣಸಿಗದಂಥ ಅಪರೂಪದ ಪ್ರಾಣಿ ಪಕ್ಷಿಗಳಿವೆ. ಮಲಬಾರ್ ಅಳಿಲು ಅಂದರೆ ಕೆಂಪು ಅಳಿಲು, ಸಿಂಹದ ಬಾಲದ ಕೋತಿ ಮತ್ತು ಕಾಡು ಕೋಣ, ಕಾಳಿಂಗ ಸರ್ಪ ನಮ್ಮ ಮಲೆನಾಡಿನ ಭಾಗದ ಒಂದು ಪ್ರಮುಖ ಆಕರ್ಷಣೆ ಅಂತಾನೆ ಹೇಳ್ಬೋದು. ಮಲೆನಾಡನ್ನ ಕಾಳಿಂಗ ಸರ್ಪದ ಗೂಡು ಅಂತ ಕರೀತಾರೆ. ಪ್ರಪಂಚದ ಬೇರೆಲ್ಲೂ ಕಾಣದ ವಿಚಿತ್ರವೊಂದು ಇಲ್ಲಿನ ಕಾಳಿಂಗ ಸರ್ಪದಲ್ಲಿ ಕಂಡುಬರುತ್ತೆ. ಸಾಮಾನ್ಯವಾಗಿ ಹಾವುಗಳು ಹುತ್ತ ಅಥವಾ ಬಿಲದಲ್ಲಿ ಮೊಟ್ಟೆ ಇಡುತ್ತೆ. ಆದರೆ ಮಲೆನಾಡಿನ ಕಾಳಿಂಗ ಸರ್ಪ ಒಣ ಎಲೆಗಳನ್ನು ಒಟ್ಟುಗೂಡಿಸಿ ಗೂಡು ಕಟ್ಟುತ್ತೆ. ಈ ರೀತಿ ಗೂಡು ಕಟ್ಟುವ ಏಕೈಕ ಹಾವು ಅಂತ ಹೇಳಿದರೆ ಕಾಳಿಂಗ ಸರ್ಪ ಮಾತ್ರ. ಸಮ್ಟೈಮ್ಸ್ ನಾನು ಒಬ್ಬಂಟಿಯಾಗಿ ಕಾಡಿನಲ್ಲಿ ನಡೆಯುವಾಗ ನಮ್ಮ ಮಲೆನಾಡಿನ ಕಾಡಿನ ಮಣ್ಣಿನ ವಾಸನೆ, ಹಸಿರು ಎಲೆಗಳ ಮೃದುತ್ವ ಮತ್ತು ಕಾಡಿನ ನಿಶ್ಶಬ್ದ, ಇದೆಲ್ಲದು ನನಗೆ ಏನನ್ಸುತ್ತೆ ಗೊತ್ತಾ? ಒಂದು ದೇವತೆಯ ಮೌನದ ಸಂಭಾಷಣೆ ಥರ ಭಾಸ ಆಗುತ್ತೆ. ಸದಾ ನಾವು ಪ್ರಕೃತಿಗೆ ಕೃತಜ್ಞತಾ ಭಾವದಿಂದ ಇರಬೇಕು. ನಮಗೆ ಶುದ್ಧ ಗಾಳಿ, ನೀರು, ಹಾಗೆಯೇ ಆಶ್ರಯ ನೀಡಿರುವಂಥ ಕಾಡಿಗೆ ಕೃತಜ್ಞತೆಯನ್ನು ಸಲ್ಲಿಸೋದೇ ನನ್ನ ಒಂದು ಈ ವಿಡಿಯೋದ ಮುಖ್ಯ ಉದ್ದೇಶ. ವನದೇವತೆಯ ಆಶೀರ್ವಾದ ಅಂತ ಹೇಳಿದ್ರೆ ಕೇವಲ ಹಣ್ಣು ಹಂಪಲಲ್ಲ, ಬದಲಾಗಿ ನಮಗೆ ಸಿಗುವಂಥ ಆರೋಗ್ಯಕರ ಪರಿಸರ ಹಾಗೆಯೇ ನೆಮ್ಮದಿ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಮಲೆನಾಡಿನ ಕಾಡುಗಳು ಕೇವಲ ಪ್ರಕೃತಿಯಲ್ಲ, ಅವು ನಮ್ಮ ಸಂಸ್ಕೃತಿ, ನೀರು ಮತ್ತು ಜೀವನದ ಉಸಿರು. ನಾನಿವತ್ತು ಪ್ರಕೃತಿಗೆ ಒಂದು ಭಾವನಾತ್ಮಕ ಧನ್ಯವಾದಗಳನ್ನು ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ. ಓ ವನದೇವತೆಯೇ, ಮಲೆನಾಡಿನ ಈ ಸುಂದರ ಹಸಿರ ಸಿರಿಯಲ್ಲಿ ನನಗೆ ಆಶ್ರಯ ನೀಡಿದ್ದಕ್ಕೆ ಧನ್ಯವಾದಗಳು. ನಿನ್ನ ಮಡಿಲಿನಲ್ಲಿ ಕಳೆದ ಪ್ರತಿ ಕ್ಷಣವೂ ನನ್ನ ಮನಸ್ಸಿಗೆ ಶಾಂತಿ ನೀಡಿದೆ. ಈ ಪ್ರಕೃತಿಯನ್ನು ರಕ್ಷಿಸುವ ಶಕ್ತಿ ನನಗೆ ನೀಡು ತಾಯಿ. ಮಲೆನಾಡಿನ ಹಸಿರು ಉಸಿರು ನಮ್ಮನ್ನು ಕಾಯುವ ವನದೇವತೆಗೆ ಕೋಟಿ ಕೋಟಿ ನಮನಗಳು. ಪ್ರಕೃತಿಯೇ ದೇವರು, ಪ್ರಕೃತಿಯೇ ಸರ್ವಸ್ವ. ಜೈ ವನದೇವತೆ. ವನದೇವತೆಯ ಆರಾಧನೆ ಮನುಷ್ಯನನ್ನ ಭೂಮಿಗೆ ಇನ್ನಷ್ಟು ಹತ್ತಿರವಾಗಿಸುತ್ತೆ. ಹಾಗೆ ನಾವೆಲ್ಲರೂ ಈ ವಿಶಾಲವಾದ ಪ್ರಕೃತಿಯ ಒಂದು ಸಣ್ಣ ಭಾಗ ಅನ್ನೋ ಒಂದು ಸತ್ಯವನ್ನು ನೆನಪಿಸುತ್ತೆ.
ನೋಡಿದ್ರಲ್ಲ ಗೈಸ್, ಇವತ್ತಿನ ವಿಡಿಯೋ ಮಲ್ನಾಡ್ ಬಗ್ಗೆ, ಮಲೆನಾಡಿನ ಕಾಡಿನ ಬಗ್ಗೆ ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತಾ ವಿಡಿಯೋನ ಇಲ್ಲ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.